ಬೆಳಕ್ ಹರಿದ್ರು ಅವ್ವ ಮನೆಗೆ ಯಾಕೆ ಬಂದಿಲ್ಲ? ಮನ್ಯಾಗ ನೋಡಿದ್ರ ಒಂದು ಕಾಳು ಅಕ್ಕಿನೂ ಇಲ್ಲ. ಕೆಲ್ಸ ಕೇಳಕ್ ಹೋದ್ರ ನಿನ್ನೆ ಆ ಪರಿಸ್ಥಿತಿ ಆತ. ಒಂದ್ ವೇಳೆ ಅವ್ವ ರಾಜು ಮಾವನ್ ಮನೆಗೆ ಹೋಗಿ ನನಗ ಬಡತನದಾಗ ಇರಾಕ ಆಗುದಿಲ್ಲ, ಮಂದಾಕಿ ನೀನ್ ಬಿಟ್ಟು ನಾ ಒಬ್ಬಕ್ಕೆ ಇಲ್ಲಿ ಇರ್ತೇನೆ ಅಂತ ಹೇಳಿ ಮಾವನ ಮನ್ಯಾಗ ಹೋಗಿ ಉಳ್ಕೊಂಡ್ಲ ಏನ? ಹಂಗೇನೂ ಆಗಿರಕ್ಕಿಲ್ಲ, ಯಾಕಂದ್ರ ಅವ್ವ ನನ್ನ ಮೇಲೆ ಬಾಳ್ ಜೀವದಾಳ. ಛೇ, ನನ್ನ ಈ ಪರಿಸ್ಥಿತಿ ಒಳಗ ಏನ್ ಮಾಡ್ಬೇಕನ್ನೋದ ಅರ್ಥ ಆಗ್ವಲ್ದು. ಏನಾರ ಮಾಡ್ಕೊಂಡ್ ತಿನ್ನಾಕ ಮನ್ಯಾಗ ಒಂದ್ ಅಡಿಗೆ ಸಾಮಗ್ರಿನೂ ಇಲ್ಲ, ಅಂತೇಲೆ ಒಂದ್ ರೂಪಾಯಿನೂ ಇಲ್ಲ. ವೀರನ್ ಗೌಡನ್ ಮಾಡ್ಕೊಂಡ ಪಡಬಾರದ ಕಷ್ಟನ ಪಡುವಂಗಾತ. ಅವ್ವ ಬಂದಿರ್ಬೇಕ. ಅವ್ವನ?
ನಾನ.
ಆ ಕದ ತೆಗ್ದಿದ್ದೈತಿ, ದೂಡ್ರಿ. ತಮ್ಮ, ನೀ ನಿನ್ನೆ ನನ್ನನ್ನ ಆ ರಾಕ್ಷಸನಿಂದ ಕಾಪಾಡ್ಬಿಟ್ಟಿ. ಇಲ್ಲಂದ್ರ ನಾನು ಇವತ್ತ ನಾಲ್ಕು ಮಂದಿಗೆ ಮಕ ತೋರ್ಸಕ ಹಾಕಿರ್ಲಿಲ್ಲ. ಹಡದ್ ತಂದಿ ಪ್ರೀತಿ ಕಂಡಿಲ್ಲ ಅಂದ್ರೂ ಅದಕ್ಕಿಂತ ಹೆಚ್ಚಾಗಿರೋ ತಮ್ಮನ ಪ್ರೀತಿ ಈ ಅಕ್ಕನ ಮೇಲೆ ತೋರಿಸಿ ದೊಡ್ಡವಾಗ್ಬಿಟ್ಟಿ.
ಏನ ಅಕ್ಕ ತಮ್ಮ ಇಂಥ ಸೆಂಟಿಮೆಂಟ್ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ನೀವೊಂದ್ ಹೆಣ್ಣು ಅಂತ ನಿನ್ನ ಮಾನಾನ ಕಾಪಾಡೇನಿ. ಹಡು ತಂದಿ ಪ್ರೀತಿ ಅಂತ, ತಂದಿ ಅನ್ನೋ ಪದಕ್ಕ ಏನ್ ಅರ್ಥ ಅಂತ ನಿನಗೊಂಚೂರೆಲ್ಲ ಗೊತ್ತೈತ್ಯಾ? ಜೀವನ ಪರ್ಯಂತ ನಮ್ಮಪ್ಪ ನೀನು ನಿಮ್ಮವ್ವ ಮಾಡಿರುವಂತ ಅನ್ಯಾಯನ ನೆನೆಸ್ಕೊಂತ ನೆನೆಸ್ಕೊಂತ ಕೊರಗಿ ಸತ್ ಹೋದ. ನಮ್ಮಪ್ಪ ಎಷ್ಟು ದುಃಖ ಅನುಭವಿಸ್ಯಾನಂತ ನಮಗ್ ಮಾತ್ರ ಗುರ್ತು. ಇದನ್ನೆಲ್ಲ ನಿಮ್ಮಿಬ್ರು ಮುಂದೆ ಹೇಳಿದ್ರೆ ಏನು ಉಪಯೋಗ ಇಲ್ಲ. ಸರಿ ಸರಿ, ನನಗಿಂತವೆಲ್ಲ ಆಲ್ತು ಪಾಲ್ತು ಮಾತಾಡಕ ನನ್ನ ಹತ್ರ ಟೈಮ್ ಇಲ್ಲ. ನಾ ಎದಕ್ ಬಂದೆ ಅಂದ್ರ, ಬೆಳಿಗ್ಗೆ ಹೆಡ್ ಮಾಸ್ಟರ್ ಮನೆಗೆ ಬಂದಿದ್ರು.
ಹೆಡ್ ಮಾಸ್ಟರ್ ಮನೆಗೆ ಬಂದಿದ್ರಾ?
ಹಾ, ಮನೆಗೆ ಬಂದು ನಿನಗ ನೌಕರಿ ಕೊಡೋದು ಪಕ್ಕಾ ಅಂತ ಹೇಳಿ ಹೋದ್ರು. ಈಗ ಟೈಮ್ ಎಂಟು ಗಂಟೆ ಆತು. ಹತ್ತು ಗಂಟೆಕ ಸಾಲಿ ಶುರು ಆಕೇತಿ. ಹ್ಮ್, ತಯಾರಾಗಿ ಹೋಗು, ಕೆಲ್ಸದ ಕಡೆ ಗಮನ ಕೊಡು.
ಸರಿ, ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ.
ಅಂದಂಗ ನಿನ್ನ ತಾಯಿ ಅನಸ್ಕೊಂಡಕಿ ಎಲ್ಲದಾಳ? ನಿನ್ನೆಯಿಂದ ಎಲ್ಲೂ ಕಂಡಿಲ್ಲ.
ಆ, ಅದು ನನಗೂ ಅರ್ಥ ಆಗ್ವಲ್ದ. ಯಾಕೋ ನನ್ನ ಹತ್ರ ಏನು ಹೇಳಿಲ್ಲ ಕೇಳಿಲ್ಲ. ನಿನ್ನೆ ಬೆಳಗ್ಗೆ ಹೋದಕಿ ಎಲ್ಲಿ ಹೋಗಾಳ ಗೊತ್ತಿಲ್ಲ.
ಹ್ಮ್ ಸರಿ, ನಿನ್ ಕೆಲಸ ನೀ ನೋಡ್ಕೋ.
ಹ್ಮ್ ಅಬ್ಬ, ನಾನು ಅನ್ಕೊಂಡಿದ್ದ ಕೆಲಸ ನನಗೆ ಸಿಕ್ತ. ತಯಾರಾಗಿ ಶಾಲೆಗೆ ಹೋಗ್ತೀನಿ. ಇವತ್ತಿಗೆ ನನ್ನ ಎಲ್ಲಾ ಕಷ್ಟಗಳು ತೀರಿದ್ವು ಅಂತ ಅನ್ಸಾಕ್ ಕುಂತತಿ. ಅಂತೂ ಇಂತೂ ಒಂದು ಕೆಲಸ ಸಿಕ್ತ. ಇನ್ಮೇಲೆ ನಮ್ಮ ಹೊಟ್ಟೆ ಜೀವನಕ್ಕ ಏನು ಕಡಿಮೆ ಇಲ್ಲ. ಸಣ್ಣವ, ಬಾ ಒಳಗ. ಯಾಕೆ ಸಣ್ಣವ, ನಾ ಸೀರೆ ಉಟ್ಕೊಂಡಿದ್ದೆ ನೀ ನೋಡಿದ್ದಿಲ್ಲಲ್ಲ? ಚಂದ ಕಾಣ್ಸಾಕತ್ತೀನಿಲ್ಲ? ಹ್ಮ್, ಚಂದ ಏನೋ ಕಾಣ್ಸಾ ಕುಂತಿದಿ. ಕೊಳ್ಳಾಗಿಂದ ತಾಳಿ ಕಾಣವಲ್ದು, ಕಾಲಾಗಿಂದ ಕಾಲುಂಗ್ರ ಕಾಣವಲ್ವ. ಮದುವೆಯಾಗಿ ಮುತ್ತೈದ ಹೆಣ್ಮಗಳ.
ಇವನ್ನೆಲ್ಲ ಹಾಕೋಬೇಕಂತ ಹೇಳಿ ನಿಮ್ಮವ್ವ ಹೇಳ್ಕೊಟ್ಟಿಲ್ಲ? ಸಣ್ಣವ, ಅವೆಲ್ಲ ನನ್ನ ಪಾಲಿಗಿದ್ದು ಇಲ್ದಂಗೈತಿ. ಏನ ನಿನ್ನ ಪಾಲಿಗಿದ್ದು ಇಲ್ದಂಗೈತೋ? ಏನ ನೀನ ಇಲ್ದಂಗ ಮಾಡ್ಕೊಂಡಿಯೋ? ಸಣ್ಣವ, ಅದೆಲ್ಲ ದೊಡ್ಡ ಕತಿ, ನಿನಗ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಹ್ಮ್, ನನಗ ಏನು ಗೊತ್ತಾಗುದ ಬೇಡ. ನನಗ ಗೊತ್ತಿರೋದಿಷ್ಟ, ಮದುವೆ ಆತಂದ್ರ ಹೆಣ್ಮಕ್ಳ ಕೊಳ್ಳಾಗ ತಾಳ ಇರ್ಬೇಕು, ಕಾಲಾಗ ಕಾಲುಂಗ್ರ ಇರ್ಬೇಕ, ಕೈಯಾಗ ಕೈ ತುಂಬ ಬಳಿ ಇರ್ಬೇಕ. ಮುತ್ತೈದೆ ಭಾಗ್ಯ ಸಿಗಾಕ ಪುಣ್ಯ ಮಾಡಿರ್ಬೇಕ. ಅಂತ ಭಾಗ್ಯನ ನೀನ್ಯಾಕ ತಗದಿಟ್ಟಿ? ಸಣ್ಣವ, ಅದೆಲ್ಲ ನನ್ ಜೀವನದಾಗ ಮುಗಿದ್ ಹೋಗಿದ್ ಕತಿ, ನನಗ ಅದ್ರ ಅವಶ್ಯಕತೆ ಇಲ್ಲ. ಏ ಮಂದಾಕಿನಿ, ಯಾರ್ ಮುಂದಕ್ಕಾಗಿ ಹಾರಿಸ್ತಿ? ನನಗೆಲ್ಲ ಗುರ್ತೈತಿ, ಶುರುನ ಆಗಿಲ್ಲ, ಇನ್ನ ಮುಗಿಯೋದು ಎಲ್ಲಿಂದ ಮುಗಿತೈತಿ? ಸಣ್ಣವ, ಆ ಮದುವೆ ನನಗಿಷ್ಟಕ್ಕ ವಿರುದ್ಧ ಆಗೈತಿ. ನೋಡ್ ಮಂದಾಕಿನಿ, ಇಷ್ಟ ಕಷ್ಟ ಅನ್ನೋದಕ್ಕಿಂತನೂ ಸರಿಯಾಗಿ ಹೊಂದ್ಕೊಂಡು ಜೀವನ ಮಾಡ್ಕೊಂಡು ಹೋದ್ರ ಯಾವ ಕಷ್ಟಗಳು ನಮ್ಮ ಹತ್ರ ಸುಳಿಯಂಗಿಲ್ಲ. ಸಣ್ಣವ, ಅದನ್ನ ಮರಿಬೇಕಂತ ನಾವು ನಮ್ಮ ಮಾವನ ಮನೆ ಬಿಟ್ಟು ಇಲ್ಲಿ ಬಂದೇವಿ. ನನ್ನ ಹಳೆ ನೆನಪುಗಳು ನನ್ನ ಹೊಸ ಜೀವನದಾಗ ಬೇಡ ಅನಿಸ್ತತಿ. ಮಂದಾಕಿನಿ, ಮಂದಾಕಿನಿ, ನಿನ್ನ ಮನಸ್ಸಿಗೆ ನೋವು ಮಾಡ್ಬೇಕು ಅನ್ನೋ ಉದ್ದೇಶ ನಂದಿಲ್ಲ. ಆದ್ರ ಮದುವೆ ಆಗಿಂದ ಈ ತಾಳಿ ಕಾಲುಂಗ್ರ ತೆಗೆದಿಟ್ಟು ನೀ ಹಿಂಗ ನಾಲ್ಕು ಜನರ ಮಧ್ಯೆ ಹೋಗಿ ದುಡಿಯೋದು ನನಗ್ಯಾಕೋ ಸರಿ ಕಾಣೋದಿಲ್ಲ. ಯಾಕಂದ್ರ ಹೆಣ್ಣಿಗೆ ಒಂದು ಭದ್ರತೆ ಅನ್ನೋದು ಬೇಕ. ಆ ರಕ್ಷಾ ಕವಚ ನಮ್ಮ ಹತ್ರ ಇದ್ರ ಯಾವ ಅವಘಡನೂ ಸಂಭವಿಸೋದಿಲ್ಲ. ಸಣ್ಣವ, ನಾ ವೀರನಗೌಡನ ಯಾವತ್ತೂ ನನ್ನ ಗಂಡ ಅನ್ನೋ ದೃಷ್ಟಿಯಿಂದ ನೋಡೇ ಇಲ್ಲ. ನೋಡ್ ಮಂದಾಕಿನಿ, ಈಗನೇವ್ರು ಅವ ಹೆಂಗದಾನು ಏನು ಅಂತ ತಿಳ್ಕೊಂಡು ಲವ್ ಮಾಡಿ ಅವನ ಬಗ್ಗೆ ಎಲ್ಲ ಅರ್ಥಕೊಂಡು ಅವ್ನಿಗೆ ಏನ್ ಇಷ್ಟ ಏನ್ ಕಷ್ಟ ಎಲ್ಲ ತಿಳ್ಕೊಂಡು ಕೂಡ ಮದ್ವೆ ಆದ್ರೂ ವಿಚ್ಛೇದನಗಳು ಹೆಚ್ಚಾಗ್ಯಾವ. ಆದ್ರ ನಮ್ಮ ಕಾಲದಾಗ ನಮ್ಮ ಮದುವೆ ಆಗೋ ಹುಡುಗ ಹೆಂಗಿರ್ತಾನೋ ಅನ್ನೋ ಕಲ್ಪನೆ ಕೂಡ ಇರ್ತಿರ್ಲಿಲ್ಲ. ನಮ್ಮ ತಂದೆ ತಾಯಿ ನೋಡಿ ಮಾಡಿರುವಂತ ಮದುವೆಗಳು ನೂರ್ ಕಾಲ ಜೊತೆಯಾಗಿ ಸುಖವಾಗಿ ಬಾತಿದ್ವಿ. ನಿನಗ ನನ್ನ ಹಂಗ ನೀನು ಬದುಕು ಅಂತ ಹೇಳಕತ್ತಿಲ್ಲ. ಮದುವೆ ಆಗೇತಂದ್ರ ನಿನ್ನ ಹಣೆ ಬರಹದಾಗ ವೀರನ್ ಗೌಡನ ಹೆಸರ ಬರ್ದತಿ. ಯಾಕೋ ಅವನ್ ಜೊತೆ ನಿನಗ ಹೊಂದಾಣಿಕೆ ಆಗಿಲ್ಲ ಅಂತ ಮನೆ ಬಿಟ್ಟು ಬಂದಿ ಒಪ್ಕೊಂತೀನಿ. ಆದ್ರ ಅವ ಕಟ್ಟಿರೋ ತಾಳಿ ಕಾಲುಂಗ್ರ ತೆಗೆದಿಟ್ಟು ಹೋಗುದು ನ್ಯಾಯ ಅಲ್ಲ. ನೋಡ್ ಮಂದಾಕಿನಿ, ನನಗ್ ತಿಳಿದಿದ್ದ ನಾ ಹೇಳೇನಿ, ಮುಂದಿಂದ ನಿನಗ್ ಬಿಟ್ಟಿದ್ದ. ನನಗಿಷ್ಟ ಇಲ್ದೇ ಇರೋ ಆ ತಾಳಿ ಕಾಲುಂಗ್ರ ನಾ ಮಾತ್ರ ಹಾಕೊಳ್ಳೋದಿಲ್ಲ. ವೀಕ್ಷಕರೇ, ಈ ಕತಿ ಮುಂದ ಮಾ ಚಂದ ಮೂಡಿ ಬಂದೈತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವಿಡಿಯೋಕ ಲೈಕ್ ಮಾಡ್ರಿ, ನಿಮಗಿಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ವೀಕ್ಷಕರೇ, ಈ ಕತಿನ ಮಧ್ಯಾಹ್ನ ಒಂದ್ ಗಂಟೆಗೆ ಬಿಡಬೇಕಾಗಿತ್ತು, ಆದ್ರೆ ಬಿಡಕ್ಕಾಗಿಲ್ಲ. ಸೊ ಅದಕ್ಕೆ ಕಾರಣ ಏನಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಂಗ ನಾಳೆ ಬಿಡೋ ಕಥೆಯನ್ನ ಇವತ್ತ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಆದ್ರೆ ನಮ್ಮೂರಲ್ಲಿ ನಿನ್ನೆ ಡಾಕ್ಟರ್ದ ಒಂದು ಕ್ಯಾಂಪ್ ಬಂದಿತ್ತು ಸ್ನೇಹಿತರೆ. ಆ ಕ್ಯಾಂಪ್ ಅನ್ನ ನಡೆಸೋದಕ್ಕೆ ಹುಬ್ಬಳ್ಳಿಯಿಂದ ಡಾಕ್ಟರ್ಸ್ ಎಲ್ಲ ಬಂದಿದ್ರು.
ಆ ಕ್ಯಾಂಪ್ ಅನ್ನ ನಡೆಸ್ಕೊಡ್ತಾ ಇರುವಂತ ನಮ್ಮ ಆತ್ಮೀಯರು ಕೂಡ ನನ್ನ ಬರೋದಕ್ಕೆ ಹೇಳಿದ್ರು. ಬಟ್ ಕಾರಣಾಂತರಗಳಿಂದ ನನಗೆ ಹಾಸ್ಪಿಟಲ್ಗೆ ಹೋಗಕ್ಕಾಗ್ಲಿಲ್ಲ. ಕ್ಯಾಂಪ್ ಮುಗಿದ ತಕ್ಷಣ ನಮ್ಮನೆಗೆ ನಾಷ್ಟಾ ಚಾಕ ಬಂದಿದ್ರಿ ಸ್ನೇಹಿತರೆ. ಗಿರ್ಮಿಟ್ಟು, ಮಿರ್ಚಿ ಮತ್ತೆ ನಾವು ಖಾರ ಅಂತೀವ್ರಿ, ನಿಮ್ ಕಡೆ ಶೇವ್ ಅಂತೀರಿ. ಸೊ ಇದನ್ನೆಲ್ಲ ಹಾಕೊಟ್ವಿ, ತಿಂದ್ರು. ಅವರು ಕ್ಯಾಂಪ್ ಅನ್ನ ಯಾಕೆ ಇಟ್ಟಿದ್ರು ಅಂದ್ರೆ ಒಂಬತ್ತು ವರ್ಷ ಮೇಲ್ಪಟ್ಟ ಮಕ್ಕಳು, ಹದಿನಾರು ವರ್ಷ ಒಳಗಡೆ ಇರುವಂತವ್ರಿಗೆ ಈ ಕ್ಯಾನ್ಸರ್ ರೋಗವನ್ನ ತಡೆಗಟ್ಟುವಂತ ಲಸಿಕೆಯನ್ನ ಕೊಡೋದಕ್ಕೋಸ್ಕರ ಅವರು ಈ ಕ್ಯಾಂಪ್ ಅನ್ನ ಏರ್ಪಡಿಸಿದ್ರು ಸ್ನೇಹಿತರೆ. ಈ ಲಸಿಕೆಗಳು ಹೊರಗಡೆನೂ ಸಿಗ್ತಾವು ಅನ್ನೋದನ್ನ ಕೇಳೇನಿ. ಏನೋ ಎರಡು ಸಾವಿರ ರೂಪಾಯಿ ಕೊಂದು ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರೆ ಸರ್ಕಾರದಿಂದ ಇವು ಫ್ರೀಯಾಗಿ ಕೊಡುವಂತ ಒಂದು ಯೋಜನೆಯನ್ನ ಮಾಡ್ಯಾರ. ಆ ಲಸಿಕೆಯನ್ನ ಕೊಡೋದಕ್ಕೋಸ್ಕರ ನಮ್ಮೂರಾಗ ಈ ಒಂದು ಕ್ಯಾಂಪ್ ಅನ್ನ ಇಟ್ಟಿದ್ರು. ಅದೆಲ್ಲ ಮುಗಿದ ತಕ್ಷಣ ಆ ಡಾಕ್ಟರ್ಸ್ ನಮ್ಮ ಮನೆಗೆ ಬಂದ್ರು. ಮಿರ್ಚಿ ಮತ್ತ ಗಿರ್ಮಿಟು ಎಲ್ಲ ಹಾಕೊಟ್ವಿ ಸ್ನೇಹಿತರೆ, ತಿಂದ್ರು. ಅದ್ರೊಳಗೊಬ್ರು ಲೇಡಿ ಡಾಕ್ಟರ್ ಇದ್ರು. ಅವ್ರ ಹೆಸರು ಕೇಳೋದನ್ನ ನಾನು ಮರ್ತ್ಬಿಟ್ಟೆ ಸ್ನೇಹಿತರೆ, ಇರ್ಲಿ. ಅವರು ನಮ್ಮ ಮನೇನ ನೋಡಿ, ನಿಮ್ಮ ಮನೆ ಎಷ್ಟು ಚೆನ್ನಾಗೈತ್ರಿ, ನನಗಂತೂ ಬಹಳ ಇಷ್ಟ ಆತ, ಕಟ್ಗಿ ಮನೆ ಅಂದ್ರ ನನಗೆ ಬಹಳ ಪ್ರೀತಿ ಅಂತ ಹೇಳಿದ್ರು. ಇಡೀ ನಮ್ಮ ಮನೆ ಸುತ್ತಾಡಿ ನಿಜವಾಗ್ಲೂ ನಿಮ್ಮ ಮನೆ ಕಟ್ಕಿಯಿಂದನೇ ಮಾಡ್ಯಾರ, ತುಂಬಾ ಚೆನ್ನಾಗೈತ್ರಿ ನಿಮ್ಮ ಮನೆ, ನನಗಂತೂ ಬಹಳ ಇಷ್ಟ ಆತ, ಯಾವಾಗಾದ್ರೂ ಈ ಗುಡಿಗೇರಿ ಒಳಗೆ ಮತ್ತೊಮ್ಮೆ ಕ್ಯಾಂಪ್ ಇಟ್ರೆ ನಿಮ್ಮ ಮನೆಗೆ ಬರ್ತೇವಿ ಅಂತ ಹೇಳಿದ್ರು. ಅವ್ರ ಬಾಯಿ ಒಳಗದ ಮಾತು ಕೇಳಿ ನನಗಂತೂ ಬಹಳ ಖುಷಿ ಆತ. ಅದಕ್ಕೆ ನಾನು ಆ ಮೇಡಮ್ ಹೇಳಿದೆ, ಮೇಡಮ್ ನಮ್ಮ ಮನೆ ಎಷ್ಟು ಚೆನ್ನಾಗೈತೋ ಅಷ್ಟು ಚೆನ್ನಾಗಿ ನಮ್ಮ ಹಳ್ಳಿ ಶೈಲಿ ಅಡಿಗೆ ಕೂಡ ಇರ್ತೈತಿ, ಅದಕ್ಕೆ ನೀವು ನೆಕ್ಸ್ಟ್ ಟೈಮ್ ಬರಬೇಕಾರೆ ನನಗೊಂಚೂರು ಬೆಳಗ್ಗೆ ತಿಳಿಸ್ರಿ. ಒಲೆ ಮೇಲೆ ರೊಟ್ಟಿ, ಬದ್ನಿಕಾಯಿ ಎಣ್ಣೆಗಾಯಿ, ಜುಣುಕ, ಉದುರು ಬ್ಯಾಳಿ, ಶೇಂಗಾ ಚಟ್ನಿ, ಕೆನೆ ಮೊಸರು ಇವೆಲ್ಲ ಹಳ್ಳಿ ಶೈಲಿ ಅಡಿಗೆ ಮಾಡ್ತೀನಿ, ನೀವು ನೆಕ್ಸ್ಟ್ ಟೈಮ್ ಬಂದಾಗ ನಮ್ಮ ಮನ್ಯಾಗ ಊಟ ಮಾಡಿ ಹೋಗ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಆ ಮೇಡಮ್ ಅವ್ರಿಗೆ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ಆದಷ್ಟು ಬೇಗ ಅವರು ನಮ್ಮ ಮನೆಗೆ ಊಟಕ್ಕೆ ಬರುವಂಗಾಗ್ಲಿ.
ಹೇ, ಇದ್ಯಾ ಮುದುಕಿ ಶಿವಪೂಜೆದಾಗ ಕರಡಿ ಬಿಟ್ಟಂಗ? ಈ ಮದ್ವಿಗೆ ನಿನಗ ಏನ್ ಸಂಬಂಧ? ನೋಡ, ನಾ ತಾಳಿ ಕಟ್ಸೋ ಮಟ ಬಾಯಿ ಮುಚ್ಕೊಂಡು ನಿಲ್ಬೇಕ, ಇಲ್ಲ ಅಂದ್ರ ಮತ್ತ. ಹಾ, ಈಗ ಮದ್ಮಕ್ಳ ಮುಖದ ಮ್ಯಾಗ ಕಳ ಬಂತು.
ಪಂಡಿತ್ರ ತಗೋರಿ ಮಾಲಿ.
ತಗೋರಿ, ಇಬ್ರು ಒಂದೊಂದು ಮಾಲಿ ಹಿಡ್ಕೋರಿ. ಇಬ್ರು ಮದ್ಮಕ್ಳ ಹಾರ ಬದ್ಲಿ ಮಾಡ್ಕೋರಿ. ನೋಡ್ರಿ, ಈಗ ತಾಳಿ ಕಟ್ಟಿಂದ ನೀವಿಬ್ರು ಗಂಡ ಹೆಂಡತಿ ಆಗ್ತೀರಿ.
ಹೆಚ್ಚಿನ ಪಂಡಿತ ಬಿಡ ಇವ, ಏನ್ ಯಾರಿಗೆ ಗೊತ್ತಿಲ್ಲದ ಇವಂಗ ಗೊತ್ತಾಯ್ತು ಅನ್ನೋರಂಗ ಹೇಳಾಕುಂತಾನ.
ನೀವಿಬ್ರು ಸುಖದಾಗೂ ಒಬ್ರಿಗೊಬ್ರಿಗೆ ಜೊತೆಯಾಗಿರ್ಬೇಕ, ಕಷ್ಟದಾಗೂ ಒಬ್ರಿಗೊಬ್ರಿಗೆ ಆಸರಾಗಿರ್ಬೇಕ. ನೋಡ್ಪಾ ಮದುಮಗನ, ಇವತ್ತಿಂತ್ರ ಈ ಹುಡುಗಿ ಜವಾಬ್ದಾರಿ ನಿಂದ. ಅಕಿ ಮನಸ್ಸಿಗೆ ಕಿಂಚಿತ್ತು ನೋವಾಗ್ಲಾರ್ದಂಗ ಅಕಿನ್ನ ನೋಡ್ಕೊಳ್ಳೋದು ನಿನ್ನ ಧರ್ಮ. ಯಾರ ನಿನ್ನ ಕೈ ಬಿಟ್ರು ನೀ ಮಾತ್ರ ಹೆಂಡತಿ ಕೈ ಬಿಡೋದಿಲ್ಲ.
ಯಾಕಪ್ಪ ಮದುಮಗನ ಏನು ಉತ್ತರ ಬರವಲ್ದು? ಹ್ಞೂ ರೀ ಸ್ವಾಮಿಯರ, ನೀವು ಹೇಳ್ದಂಗ ಮಾಡ್ತೇನ್ರಿ. ಹ್ಮ್ ಮದುಮಗಳ.
ಹ್ಞೂನ್ರಿ.
ನೋಡ್ವಾ, ನೀನ ನಿನ್ನ ಗಂಡನ್ನ ಯಾರ ಕೈ ಬಿಟ್ರು ನೀ ಮಾತ್ರ ಕೈ ಹಿಡಿದು ಅವನ್ನ ನಡ್ಸಬೇಕ. ಹಂಗ ಅವನ ಕಷ್ಟ ಕಾಲದಾಗ ನೀನ ಅವಂಗ ಧೈರ್ಯ ತುಂಬಬೇಕ. ನಿನ್ನ ಗಂಡ ಎಲ್ಲಿರ್ತಾನೋ ಅಲ್ಲೇ ಇದ್ದ ನೀನು ಜೀವನ ಮಾಡ್ಬೇಕ. ಒಟ್ನ್ಯಾಗ ನಿನ್ನ ಗಂಡ ಹೆಂಗ್ ಹೇಳ್ತಾನೋ ಹಂಗ ಕೇಳ್ಕೊಂಡು ಹೋಗ್ಬೇಕು. ಹೊಕ್ಕಿ ಹೌದಿಲ್ಲ?
ಹ್ಞೂನ್ರಿ.
ಸರಿ ಗೌಡ್ಶಾನಿಯರ, ನಾವ್ ಹೇಳಿದ್ದಕ್ಕೆಲ್ಲ ಹ್ಞೂ ಅಂತ ಒಪ್ಕೊಂಡಾರ. ಇನ್ನ ತಾಳಿ ಕಟ್ಸೋನ್ರಿ.
ಹ್ಞೂನ್ರಿ ಭಟ್ರ, ಕಟ್ಟಸ್ರಿ.
ಸರಿ, ತಾಳಿ ತಗೊಂಡ್ ಬರ್ರಿ.
ಚಿಗವರ, ತಾಳಿ ಐತಂದ್ರಲ್ಲ, ಎಲ್ಲೈತಿ? ಕೊಡ್ರಿ ಸ- ಪಂಡಿತರ ಕೈಯಾಗ. ಹ್ಮ್ ತಗೋರಿ.
ಗೌಡ್ಶಾನಿಯರ, ಇದು ಅರ್ಶಿನ ಬೇರಿಂದ ತಾಳಿ ರೀ.
ಚಿಗವರ, ತಾಳಿ ತರಿಸಿ ನಾ ಎಲ್ಲ ವ್ಯವಸ್ಥೆ ಮಾಡಿಸ್ತೀನಿ ಅಂದ್ರಿ ಇವ್ರ ಮುಂದೆ. ಮತ್ತೀಗ ಅರ್ಶಿನ ಬೇರ್ ಕೊಟ್ಟಿರಲ್ಲ. ಏ ಮಲ್ಲವ್ವ, ನಿಂದೇನ ತಲೆಗೆ ಕೆಟ್ಟತನ? ಅಷ್ಟಕ್ಕೂ ಗಿರ್ಜಾ ಹೋಗಿದ ಎರಡನೇ ಮದುವೆ, ಒಂದೇದ ಬಂಗಾರ ತಾಳಿನ ಹಾಕಿ ಮದ್ವಿ ಮಾಡಿತ್ತಲ್ಲ, ಜೀವನ ಸರಿ ಆಗ್ಲಿಲ್ಲ. ಬಡ ಬಡ ಗಂಡ ಬಿಟ್ಕೊಟ್ಟಿಕ್ಕಿನ ಮ್ಯಾಕ ಶಿವನ ಪಾದಕ್ಕ ಸೇರ್ಕೊಂಡ. ಹ್ಮ್ ಅದಕ್ಕ ಈಕಿಗೆ ತಾಳಿ ಓಮಿಲ್ಲ ಅಂತ ಹೇಳಿ ಹ್ಮ್ ನಾನ ದೊಡ್ಡ ಮನಸ್ಸು ಮಾಡಿ ವರ್ಷನಿ ಬೇರಿಂದು ತಾಳಿ ಮಾಡೇನಿ. ನೋಡೋನು, ಈ ತಾಳಿರ ಈಕಿಗೆ ಬಲ ಬರ್ತೈತೋ ಏನೋ.
ಗೌಡ್ಶಾನಿಯರ, ಈ ಅರ್ಶಿನ ಬೇರು.